ದೇವನಹಳ್ಳಿಯ ಹೋರಾಟಗಾರರ ಮೇಲಿನ ಹಲ್ಲೆ ಖಂಡಿಸಿ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸಂಯುಕ್ತ ಹೋರಾಟ ಸಮಿತಿ ಇವರ ವತಿಯಿಂದ ಪ್ರವಾಸಿ ಮಂದಿರದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ಮೂಲಕ ಬಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಶಾಂತಿಯುತವಾಗಿ ನಡೆದಿದ್ದ ಹೋರಾಟದಲ್ಲಿ ದೇವನಹಳ್ಳಿಯಲ್ಲಿ ರೈತರ ಪ್ರತಿಭಟನೆಯನ್ನು ಪೊಲೀಸ್ ಬಲಪಡಿಸಿ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನ ಮಾಡಿದೆ. ಪೊಲೀಸ್ ಇಲಾಖೆ ವಯಸ್ಸಾದ ಮಹಿಳೆಯರನ್ನ, ವೃದ್ಧರನ್ನು ಸಹ ಬಿಡದೆ ಎಲ್ಲ ಹೋರಾಟಗಾರರ ಮೇಲೆ ಹಲ್ಲೆ ಮಾಡಿದೆ. ಇನ್ನು ಪೊಲೀಸ್ ವಶಕ್ಕೆ ಪಡೆದಿದ್ದು, ಈ ಹಿನ್ನೆಲೆ ದೇವನಹಳ್ಳಿಯಲ್ಲಿ ಚನ್ನರಾಯಪಟ್ಟಣದ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಡಬೇಕು, ಬಂಧಿತರನ್ನು ಶೀಘ್ರವಾಗಿ ಬಿಡುಗಡೆ ಮಾಡಬೇಕು, ಹೋರಾಟಗಾರರೊಂದಿಗೆ ಹೀನಾಯವಾಗಿ ವರ್ತಿಸಿದ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು.
ಅವರು ಅಲ್ಲಿ ಇರೋಕೆ ರೆಡಿ ಇದಾರೆ. ನಾವು ಇವತ್ತು ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದೀವಿ. ಹೋದ್ರೆ ನಾಳೆನೂ ನಾವು ಇಡೀ ರೈತರು ದನ ಕರುಗಳ ಸಮೇತ ಇಡೀ ಹಳ್ಳಿಹಳ್ಳಿನೆಲ್ಲ ಬಂದ್ ಮಾಡಿ ಇಡೀ ಕೊಡ್ಲಿಕ್ಕೆ ಇವತ್ತೇನೆಲ್ಲ ಮಾತುಕತೆ ಮಾಡ್ತಾ ಇದೀವಿ. ಏನಾದ್ರೂ ರೈತರ ಪರವಾಗಿ ಸರ್ಕಾರ ತಿಳುವಳಿಕೆ ತಗೊಂಡ್ಬಿಟ್ಟು ಹೋದ್ರೆ ಇಡೀ ಜಿಲ್ಲೆ, ಇಡೀ ರಾಜ್ಯವನ್ನ ಬಂಧಿಸಿ ಸರ್ಕಾರ ಉತ್ತರ ಕೊಡಬೇಕಾಗುತ್ತೆ. ಅನುಸರಿಸ್ತಿದೆ. ರೈತರಿಗೆ ಕೊಟ್ಟಂತ ಮಾತನ್ನ ಸರ್ಕಾರ ಉಳಿಸ್ಕೊಳ್ತಿಲ್ಲ. ರೈತ ವಿರೋಧಿ ನೀತಿಯನ್ನು ಅನುಸರಿಸ ಅಂತ ನಾವು ಈ ಸಮಯ ತಿಳಿಸ್ತೀವಿ.
ಸಂಯುಕ್ತ ಹೋರಾಟ ಕರ್ನಾಟಕದ ಎಲ್ಲ ಮುಖಂಡರೇ, ಇವತ್ತೇನು ಅನೇಕ ಸಾವಿರಾರು ಜನ ರೈತರು ಇವತ್ತು ಉಳುಮೆ ಮಾಡ್ಕೊಂಡಿದ್ದಾರೆ. ಆ ಭೂಮಿನ ಇವತ್ತು ಒಂದು ಸಾವಿರದ ಏಳ್ನೂರ ಎಪ್ಪತ್ತು ಕಂಪ್ನಿಗೆ ಕೊಡೋದ್ರ ಮುಖಾಂತರ ರಾಜ್ಯ ಸರ್ಕಾರ ಇವತ್ತು ರೈತ ವಿರೋಧಿ ನೀತಿ ಅನುಸರಿಸ್ತದೆ. ನ್ಯಾಯಯುತವಾಗಿ ನಮಗೆ ಈ ಜಗತ್ತಿಗೆ, ಈ ದೇಶಕ್ಕೆ ಅನ್ನ ಕೊಡ್ತೀವಿ ಅಂತ.
ಏನು ಈಗ ಆಶ್ವಾಸನೆ ಕೊಟ್ಟಿದ್ದೀನೋ ಅದನ್ನ ಈಡೇರಿಸಬೇಕು. ಏನು ಕೃಷಿ ಕಾನೂನುಗಳನ್ನು ವಾಪಸ್ ಪಡಿಬೇಕು. ಮತ್ತೆ ರೈತರ ಭೂಮಿಯನ್ನು ಬಲವಂತವಾಗಿ ಕಿತ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ, ಅದು ತಕ್ಷಣ ನಿಲ್ಬೇಕು. ಮತ್ತೆ ಏನು ನಮ್ಮ ಸಂಯುಕ್ತ ಕಿಸಾನ್ ಹೋರಾಟದ ಎಲ್ಲ ನಾಯಕರನ್ನು ಇವತ್ತು ಏನು ಬಂಧಿಸಿದ್ದಾರೆ, ಅದು ಒಳ್ಳೆ ಬೆಳವಣಿಗೆ ಅಲ್ಲ. ಅದು ರೈತರ ಪರವಾದ ಅವರು ಸರ್ಕಾರದ ಏನು ನಿಲುವಿದ್ರು ಅವ್ರನ್ನ ತಕ್ಷಣ ಬಿಡುಗಡೆ ಮಾಡಿ ರೈತರ ಜಮೀನನ್ನು ತ ಏನು ಕಿತ್ಕೊಂಡು ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡುವಂತ ಕೆಲಸವನ್ನು ಮಾಡಬಾರ್ದಂತ ನಾನು ಈ ಒಂದು ಒತ್ತಾಯ ಮಾಡ್ತಾ, ಸರ್ಕಾರಕ್ಕೆ ಇವತ್ತೇನು ಸರ್ಕಾರ ಸರ್ಕಾರಕ್ಕೆ ನೂರ ಮೂವತ್ತೈದು ಸೀಟು ಕೊಟ್ಟಿದ್ದಾರೆ, ಆದ್ರೆ ಈ ಮೂವತ್ತೈದು ಸೀಟು ಕೊಡುವಂತ ಕೆಲಸವನ್ನು ಸಹ ರೈತರು ಮಾಡ್ತಾರಂತ ನಾವು ಎಚ್ಚರಿಕೆಯನ್ನು ಕೊಡ್ತಾ.